NEWS@9 ಸತ್ಯ ಸಂಗತಿಗಳ ಅನಾವರಣ.
ಮತದಾನ ದೇಶದ ಅತಿದೊಡ್ಡ ಹಬ್ಬ, ಉಮೇಶ್ ಮುದ್ನಾಳ್. ಪ್ರಜಾಪ್ರಭುತ್ವದಲ್ಲಿ ಮತದಾನವು ದೇಶದ ಅತಿದೊಡ್ಡ ಹಬ್ಬವಾಗಿದ್ದು, ಪ್ರತಿಯೊಬ್ಬ ಮತದಾರರು ಮತದಾನ ಮಾಡುವ ಮೂಲಕ ದೇಶದ ಅತಿದೊಡ್ಡ ಹಬ್ಬವನ್ನ ಆಚರಿಸಬೇಕು ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಹೇಳಿದ್ದಾರೆ. ವಡಗೇರ ತಾಲೂಕಿನ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಮಳಹಳ್ಳಿ ಗ್ರಾಮಕ್ಕೆ ಉಮೇಶ್ ಮುದ್ನಾಳ್ ಭೇಟಿ ನೀಡಿದ ಅವರು, ಆರೋಗ್ಯದಿಂದ ಗುಣಮುಖರಾದ ಹಿನ್ನೆಲೆ ಗ್ರಾಮಸ್ಥರೊಂದಿಗೆ ಆಂಜನೇಯ ಮೂರ್ತಿ, ಅಂಬಿಗರ ಚೌಡಯ್ಯನ ಮೂರ್ತಿ, ಮಾತಾ ಮಾಣಿಕೇಶ್ವರಿ ಹಾಗೂ ಬಸವಣ್ಣ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಚುನಾವಣೆ ಭಿತ್ತಿ ಪತ್ರವನ್ನ ಬಿಡುಗಡೆ ಮಾಡಿ ಮಾತನಾಡಿದರು. ಭಾರತೀಯರಾದ ನಾವೆಲ್ಲರೂ ಕೂಡ ನಮ್ಮ ಹಬ್ಬವನ್ನ ಯಾವ ರೀತಿಯಿಂದ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡುತ್ತೇವೆಯೋ ಹಾಗೆ 5 ವರ್ಷಕ್ಕೊಮ್ಮೆ ಬರುವಂತಹ ಮತದಾನದ ಪ್ರಜಾಪ್ರಭುತ್ವ ಹಬ್ಬವನ್ನ ನಾವೆಲ್ಲರೂ ಕೂಡ ಸೇರಿ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಮುಖೇನ ಒಳ್ಳೆಯ ಚುನಾಯಿತ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ.
ವಂಚಿತರಾಗಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಂದಿನ ಸಲ ಪೂಜೆ ಟೈಮ್ನಲ್ಲಿ ಯಾವಾಗ ಮಾಡ್ತೀವಿ ಅನ್ನೋದಕ್ಕೆ ಸ್ವಲ್ಪ ನಾಲ್ಕು ಹೆಚ್ಚು ಕಡಿಮೆ ಆಗ್ಬೋದು. ಪೂಜೆ ಟೈಮ್ನಲ್ಲಿ ಅವ್ರು ಆರಾಮಾಗಿ ಅವರು ಕೂಡ ಏನಂದ್ರೆ ನಮ್ಮ ಜೊತೆಗೆ ನಾವು ಎಲ್ಲರೂ ಇಲ್ಲಿ ಕುಂದಿರ್ತಾರೆ, ಹಿರಿಯರು ಇದ್ರೆ ಎಲ್ಲರೂ ಇಲ್ಲಿ ನಮ್ಗೆ ಗೊತ್ತಿರಲಿ, ಮತ್ತೆ ಅವರು ಕೂಡ ನಮ್ಮ ಜೊತೆಗೆ ಇರಲಿ, ದೇವರು ಮತ್ತು ಬಾಬು ಇರಲಿ ಅಂತಕ್ಕಂಥದ್ದು ಹೇಳಿ ನಾವು ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಮತ್ತೆ ಅಲ್ಲಿ ಅನ್ನ ಮಾಡ್ತೀವಿ, ಅಮ್ಮ ಬಸವಣ್ಣಗೆ. ಮತ್ತೆ ಅಲ್ಲಿ ನಿನ್ನೆ ಒಂದು ಎರಡು ಕಡೆಗೆ ಪೂಜೆ ಮಾಡ್ತೀವಿ, ಅವ್ರನ್ನ ಭೇಟಿಯಾಗಿ ನಮ್ಗೆ ಮತ್ತೆ ಮುಂದಕ್ಕೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಯಾಕಂದ್ರೆ ಜಾಸ್ತಿ ಮಾತಾಡಿದ್ರೆ ತ್ರಾಸ ಆಗ್ತದೆ. ಬಿಸಿಲಾಗಟ್ಟಿಗೆ ನಾನು ಗುಡಿಗೆ ಹೋಗಿ ಬರ್ಬೇಕು ಅಂತ ಬಂದೀನಿ. ಇವತ್ತು ನೀವು ಅಲ್ಲೆಲ್ಲ ಲಗ್ನ ಅವ್ರು ಮುಗಿಸಿ ನನಗೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತಕ್ಕಂಥ ನಮ್ಮಲ್ಲಿ ತಮ್ಮಲ್ಲಿ ವಿನಂತಿ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಯಾದಗಿರಿ.